ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತನೇ ತಾರೀಕು ಸದನದಂಥ ಘಟನೆ ಬಗ್ಗೆ ಬೇಜಾರಾಗಿ ರಾಜೀನಾಮೆ ಅನ್ನುವಂಥ ತೀರ್ಮಾನ ಮಾಡಿದ್ದೆ ಮಾಧ್ಯಮದಲ್ಲಿ ಬಂದ ಕೂಡಲೇ ಸಾಕಷ್ಟು ರಾಜ್ಯದ ಎಲ್ಲ ಕಡೆಗೆ ಶಾಸಕರು ಮಂತ್ರಿಗಳು ರಾಜ್ಯಪಾಲಿ ಭಾಳ ಮಂದಿ ನೀವು ರಾಜೀನಾಮೆ ಕೊಡಬಾರ್ದು ಅಂತ ಹೇಳಿದರು ಭಾಳ ಮಂದಿ ಮಾಧ್ಯಮದವರು ಮತ್ತು ಸಾಹಿತಿಗಳು ದೊಡ್ಡ ಚಿಂತಕರು ಎಲ್ಲ ಹೇಳಿದಾಗ ನನ್ನ ಮನಸ್ಸನ್ನು ಬರೋದು ಅವ್ರು ಹೇಳೋದು ನಿಜ ಐತಿ ಭಾಳ ಮಂದಿ ಏನು ನಮಗೆ ಹೇಳ್ತಾರೆ ಅವ್ರು ನಾವು ಕೇಳ್ಬೇಕೈತಿ ಇನ್ ದಿ ಇಂಟ್ರೆಸ್ಟ್ ಆಫ್ ಸ್ಟೇಟ್ ಆ ಹಿನ್ನೆಲೆಯಲ್ಲಿ ಏನಂದ್ರೆ ಅವರೆಲ್ಲರೂ ಹೇಳಿದ್ದನ್ನು ಇಟ್ಟುಕೊಂಡು ಹೌದು ಅವ್ರು ಹೇಳೋದು ನಿಜ ಇದೆ ತಿಳ್ಕೊಂಡು ಹೇಳಿ ಒಂದು ತೀರ್ಮಾನಕ್ಕೆ ಬಂದು ಇದ್ದು ಸುಧಾರಣೆ ಮಾಡಬೇಕು ಹೊರತಾಗಿ ಬಿಟ್ಟು ಹೋದ್ರೆ ಅಲ್ಲಿಂದ ಸುಧಾರಣೆ ಆಗ್ತೈತೆ ಅಂತ ಹೇಳುವಂಥ ಭಾವನೆ ಬರಬಾರ್ದು ನಿಮ್ಮಲ್ಲಿ ಅದಕ್ಕೆ ನೀವೆಲ್ಲ ಬಿಡುವಾಗ ಅಲ್ಲಿ ಮುಂದುವರಿಬೇಕಂತೇಳಿ ಭಾಳ ಮಂದಿ ಸುಮಾರು ನೂರಾರು ಮಂದಿ ನನಗೆ ವಿನಂತಿ ಮಾಡಿಕೊಂಡಕ್ಕೆ ಅವ್ರ ವಿನಂತಿಗೆ ಮಣ್ಣನೆಯನ್ನು ಕೊಟ್ಟು ನಾನು ಇದನ್ನು ಈ ನಿರ್ಧಾರ ಅದೇ ಈಗ ನಾ ಹೇಳಿದ್ನಲ್ಲ ಸದನದಲ್ಲಿ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಈ ಹನಿ ಟ್ಯಾಪು ಅಂತ ಎಲ್ಲ ಇವೆಲ್ಲ ಇವೆಲ್ಲ ಕೆಲಸಕ್ಕೆ ಬಾರ್ದಂಥವು ಯಾರು ಮಾಡಿದ್ದಾರೆ ಅವರು ಸುಖ ಅದು ಉಂಟಾರ ಅದನ್ನು ಸದನದಲ್ಲಿ ಚರ್ಚೆ ಮಾಡಿ ಅದಕ್ಕೊಂದು ಅಷ್ಟು ಮಾತು ಕೊಡುವಂಥದ್ದು ಇರಲಿಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಜನರ ಸಮಸ್ಯೆ ಚಿಂತನೆ ಮಾಡೋಕ್ಕೆ ಹೊರತಾಗಿ ಇಂಥ ಒಂದೆಲ್ಲ ಈ ಸೆಕ್ಸು ಅಂಥವುಲ್ಲ ನಾಳೆ ಜನ ಇದನ್ನು ಶಾಸಕರ ಮೇಲೆ ಏನು ವಿಧಾನ ವಿಧಾನಮಂಡಲ ಬಗ್ಗೆ ಏನು ತಿಳ್ಕೊತಾರೆ ಅನ್ನೋದನ್ನು ತಿಳ್ಕೊಂಡು ಅದನ್ನ ಅಲ್ಲೇ ಸರಿಪಡಿಸ್ಬೇಕು ಅಂತ ಮುಖ್ಯಮಂತ್ರಿನು ಹೇಳೋಣ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತು ತಪ್ಪಿತಸ್ತಾನೆ ಅಂತ ಹೇಳಿದಾಗ ಮುಗಿಸ್ಬೇಕಾಗಿತ್ತು ವಿನಾಕಾರಣ ಬೆಳೆಸಿ ಸದನದ ಏನು ಸಮಯನ ಹಾಳು ಮಾಡೋದು ಸರಿಯಲ್ಲ ಅಂತ ಹೇಳ್ಕೊಂಡಿ ನಾನು ಸಹಿತ ಅದಕ್ಕೆ ಸಮ್ಮತವನ್ನು ವ್ಯಕ್ತಪಡಿಸ್ತೀನಿ ಇದು ಏನಾಗಿದೆ ಅಂದರೆ ಇವತ್ತಿನ ನನಗೆ ಕಮಿಟ್ಮೆಂಟ್ ಇಲ್ಲ ಎಲ್ಲಿವರೆಗೆ ದುಡ್ಡು ತಗೊಂಡು ಓಟ್ ಹಾಕ್ತಾರೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊತಾರೆ ಅಲ್ಲಿವರೆಗೆ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಮುಂದೆ ಇದನ್ನು ಸುಧಾರಣೆ ಮಾಡಬೇಕಾದ್ರೆ ಮಾಧ್ಯಮದವರು ಸಾರ್ವಜನಿಕರು ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಸುಧಾರಣೆ ಆಗುತ್ತೆ ಅಲ್ಲಿ ಮಟ್ಟ ಸುಧಾರಣೆ ಆಗೋದಿಲ್ಲ ಆರಿಸಿ ಬಂದವರು ಅದನ್ನು ತಿಳ್ಕೊಬೇಕಾಗ್ತಿದೆ ಆರಿಸಿ ಬಂದವರಿಗೆ ಏನು ಮಾಡಬೇಕು ಅನ್ನೋದು ಅವ್ರಿಗೂ ಅರ್ಥ ಆಗೋದಿಲ್ಲ ಯುವಕರು ಇರ್ತಾರೆ ಅದಕ್ಕೆ ನಾನೇನು ವಿಚಾರ ಮಾಡಿ ನಾವೊಂದು ಟ್ರೈನಿಂಗ್ ಕ್ಯಾಂಪನ್ನು ಮಾಡ್ಬೇಕಂತ ಮಾಡಿ ಟ್ರೈನಿಂಗ್ ಬಂದ್ ಮಾಡಿ ಯಾವ ರೀತಿಯಿಂದ ಸದ್ ನಡೆಸಬೇಕು ಯಾವ ರೀತಿಯಿಂದ ಸದ್ ಮಾತಾಡಬೇಕು ಅನ್ನೋದನ್ನು ಮಾಡಲಿಕ್ಕೆ ಒಂದು ವಿಚಾರ ಮಾಡತ್ತೀನಿ ಮಾಡ್ತೀವಿ ಸಲಹೆ ಸಲಹೆಯನ್ನು ಕೊಡೋದು ಎಲ್ಲ ಶಾಸಕರಾಗಿ ಹೋದಂಥವ್ರು ಅವ್ರ ಜವಾಬ್ದಾರಿ ಇರತ್ತೀವಿ ಲಕ್ಷ ಜನ ಓಟ್ ಹಾಕಿ ಕಳಿಸಿರ್ತಾರೆ ಓಟ್ ಹಾಕಿ ಕಳಿಸಿದಾಗ ಆ ಜನರ ಕಡೆ ಗಮನ ಕೊಡೋಕ್ಕ ಹೊರತಾಗಿ ಉಳಿದು ಅನವಶ್ಯಕವಾದಂಥ ಕಡೆ ಗಮನ ಕೊಡೋದು ಸರಿಯಲ್ಲ ಇದಕ್ಕಿಂತ ಮುಖ್ಯವಾಗಿ ಎಲ್ಲ ಪಕ್ಷದ ನಾಯಕರು ತಮ್ಮ ತಮ್ಮ ಸಭೆ ಕಾಲದ ಶಾಸನ ಸಭೆಯನ್ನು ಸರಿಯಾಗಿ ನಡೆಸಬೇಕು ಅನ್ನುವಂಥ ತೀರ್ಮಾನವನ್ನು ಅವ್ರು ಜನ್ರಿಗೆ ಹೇಳಿದ್ರೆ ಮಾತ್ರ ಒಳ್ಳೇದಾಗ್ತಾ ಇಲ್ಲಕ್ಕೂ ಆಗೋದಿಲ್ಲ